ಹೋಗ್ತಾ ಇದೀವಿ ಇವಾಗ gondola ride. Hi friends, welcome back to my YouTube channel. So ನೆನ್ನೆ ನೋಡಿದ್ರಲ್ಲ ನೀವು, ಶ್ರೀನಗರ್ ನಾನು ತೋರಿಸಿದ್ದೆ ನಿಮಗೆ. ಶ್ರೀನಗರಲ್ಲಿ ದಾಲ್ ಲೇಕ್ ಹಾಗೆಯೇ ಕೆಲವೊಂದು ಗಾರ್ಡನ್ಸ್ ಆ್ಯಂಡ್ ಫುಡ್ ಹೇಗಿರುತ್ತೆ, ಕಾಶ್ಮೀರಿ ಫುಡ್ ಅಂತ ಅನ್ನೋದ್ರ ಬಗ್ಗೆ. ಆ್ಯಂಡ್ ಇವತ್ತು ನಾವು ಹೋಗ್ತಾ ಇರೋದು ಗುಲ್ಮರ್ಗ್ಗೆ. ಗುಲ್ಮರ್ಗು ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ನಾನು ಇನ್ಸ್ಟಾಗ್ರಾಮ್ಸ್ ರೀಲ್ಸಲ್ಲೆಲ್ಲ ನೋಡಿದ್ದೆ, ಗುಲ್ಮರ್ಗಲ್ಲಿ ತುಂಬ ಸ್ನೋಫಾಲ್ ಅದೆಲ್ಲ ಜಾಸ್ತಿ ಇತ್ತು. ಆ್ಯಂಡ್ ಇವತ್ತು ಸ್ನೋಫಾಲ್ ಆಗತ್ತೆ ಆಗಲ್ಲ ಗೊತ್ತಿಲ್ಲ ನಮಗೆ. ಆ್ಯಂಡ್ ಹೋಗಿ ನೋಡಬೇಕು ಅಲ್ಲಿ ಹೇಗಿರುತ್ತೆ ಅಂತ ಹೇಳಿ. ಹಾಗೆಯೇ ನಾವು ಆ್ಯಕ್ಟಿವಿಟೀಸ್ನ ಬುಕ್ ಮಾಡಿದ್ದೀವಿ. ಸೊ ಅಲ್ಲಿ ಆ್ಯಕ್ಟಿವಿಟೀಸ್ ಮಾಡ್ತೀವಿ. ಸೊ ಇಷ್ಟು ಆಲ್ಮೋಸ್ಟ್ 7:30 ಆಗಿದೆ. ಇವತ್ತು ಬೇಗ ಎದ್ದು ರೆಡಿ ಆಗಿದ್ದೀವಿ. ಆ್ಯಂಡ್ ಟಿಫನ್ ಕೂಡ ಹೋಟೆಲ್ ಅವರು ಪ್ಯಾಕ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ನಾವು 9 ಓ ಕ್ಲಾಕಿಂದ 11ಗೆ ನಾವು ಫೇಸ್ 1 ಬುಕ್ ಮಾಡಿದ್ದೀವಿ. ಆ್ಯಂಡ್ ಅದಾದಮೇಲೆ 11 to 1 face 2 book ಮಾಡಿದ್ವಿ ಗಂಡೋಲ ರೈಡು. ಸೊ ಅಲ್ಲಿ ಹೋಗಿ ನಾವು ಆ್ಯಕ್ಟಿವಿಟೀಸ್ ಮಾಡಬೇಕು. ನನಗಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ಗುಲ್ಮರ್ಗ್ ಬಂದು ಕಾಶ್ಮೀರಿಯಲ್ಲಿ ಮೋಸ್ಟ್ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಕಾಶ್ಮೀರ್ಗೆ ಬಂದವರು ಗುಲ್ಮರ್ಗ್ ಹೋಗದೆ ಹೋಗೋದೇ ಇಲ್ಲ. ಆ್ಯಂಡ್ ಇನ್ನೊಂದು, ನಾವು ಇವತ್ತು ಗಂಡೋಲ ರೈಡ್ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅದು ಅಂತ ನನಗನ್ಸುತ್ತೆ. ಬಟ್ ಅಲ್ಲಿ ತುಂಬ ಕೋಲ್ಡ್ ಇರುತ್ತೆ. ನಾವು ಇವತ್ತು ಔಟ್ಫಿಟ್ ಈ ಥರ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ತುಂಬಾ ಪ್ಯಾಕ್ಡಾಗಿ ಹೋಗಬೇಕು. ಇವತ್ತು ನಾವು 4-5 ವಾಮಿಸ್ನ ತೊಗೊಂಡಿದ್ದೀವಿ. ಯಾಕಂದರೆ ಅಲ್ಲಿ ತುಂಬ ಕೋಲ್ಡ್ ಆಗೋ ಸಾಧ್ಯತೆ ತುಂಬ ಇರುತ್ತೆ ಅಂತ ಹೇಳ್ತಾ ಇದ್ರು. ಯಾರನ್ನ ಕೇಳಿದ್ರು ಅಲ್ಲಿ ತುಂಬ ಪ್ಯಾಕ್ಡ್ ಆಗಿ ಹೋಗಬೇಕು. ಹಾಗೆ ಅಲ್ಲಿ ರೆಂಟ್ಗೆ ಬಟ್ಟೆ ಕೂಡ ಸಿಗುತ್ತೆ ಅಂತ ಹೇಳಿದ್ರು, ಜಾಕೆಟ್ಸ್ ಆ್ಯಂಡ್ ಶೂಸ್ ಅದೆಲ್ಲನೂ. ಸೊ ನೋಡಬೇಕು, ಅಲ್ಲಿ ಆದರೆ ನಾವು ರೆಂಟಿಗೆ ತೊಗೊಳ್ಳೋ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ ನನಗೆ. ಸೊ ಆಲ್ಮೋಸ್ಟ್ ನಾವು ಪ್ಯಾಕ್ಡಾಗೆ ಹೋಗ್ತೀವಿ ಇವತ್ತು. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ತುಂಬ ಎಕ್ಸೈಟೆಡ್ ಆಗಿದ್ದಾರೆ, because ಗಂಡೋಲ ರೈಡು ಅದು ನಾವು ರೀಲ್ಸಲ್ಲಿ ನೋಡಬೇಕಾದ್ರೆ ತುಂಬ ಚೆನ್ನಾಗಿತ್ತು. ಅಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡೋದು ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ ಕೂಡ. ಇವತ್ತು ನಾವು ಗಂಡೋಲ ರೈಡ್ಗೆ ಹೋಗ್ತಾ ಇದ್ವಿ, ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಹೇಳಿ.
ಗಂಡೋಲ ರೈಡ್ ಬಂದ್ಬಿಟ್ಟು world's second highest cable car ride ಅದು. ಸೊ ಯಾರಾದರೂ ಕಾಶ್ಮೀರ್ಗೆ ಬಂದರೆ
ಮಿಸ್ ಮಾಡದೆ ಗಂಡೋಲ ರೈಡ್ನ ಮಾಡಿ.
ಮಿಸ್ ಮಾಡದೆ ಅದು ಇನ್ನೊಂದು ಒನ್ ಮೋರ್ ಇನ್ಫಾರ್ಮೇಷನ್ is, ಅದೇನೇ ಇದ್ರೂ 15 days to 1 month ಬ್ಯಾಕೇ ಬುಕ್ ಮಾಡಿ, ಲಾಸ್ಟ್ ಮೂಮೆಂಟಲ್ಲಿ ಸಿಗಲ್ಲ ಟಿಕೆಟ್ಸ್.
ಹೌದು, ನಾವು
ಅದು ಆನ್ಲೈನ್ ಜಮ್ಮು ಕಾಶ್ಮೀರ್ದು ಅವ್ರದ್ದು ಕಾರ್ಪೊರೇಷನ್ ಅವ್ರದ್ದು ಲೈಕ್ ಆನ್ಲೈನ್ ವೆಬ್ಸೈಟ್ ಇದೆ, ಅಲ್ಲೋಗಿ ಬುಕ್ ಮಾಡ್ಕೊಳ್ಳಿ.
ಹೌದು.
ಇದು ನಮ್ಮ ಔಟ್ಫಿಟ್ ಆಫ್ the day ಆಗಿದೆ. ಸೊ ಇವ್ರು ಇವಾಗ ಸದ್ಯಕ್ಕೆ ನಾವು ಇದು ಹಾಕೊಂಡಿದ್ದೀವಿ. ಸೊ ಆಮೇಲೆ ನಾವು ಜಾಕೆಟ್ಸ್ನ ಹಾಕೋತೀವಿ. ಆ್ಯಂಡ್ ನಾನಿವಾಗ ವಾಮೀಸ್ ಮೇಲೆ ಒಂದು ವಾರ್ಮ್ ಪ್ಯಾಂಟ್ ಮೇಲೆ ಜೀನ್ಸ್ ಹಾಕಿದ್ದೀನಿ, ಹಾಗೆ ಡಬಲ್ ಸಾಕ್ಸ್ ಹಾಕಿದ್ದೀನಿ, ಎರಡು ಸಾಕ್ಸ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಹೇರ್ ಬ್ಯಾಂಡ್ ಹಾಕಿದ್ದೀನಿ, ಆಮೇಲೆ ಹಾಕ್ಕೊಳಕ್ಕಾಗಲ್ಲ because ತುಂಬ ಚಳಿ ಇರೋದ್ರಿಂದ. ಅಲ್ಲಿ ಇವಾಗ ಸದ್ಯಕ್ಕೆ ಈ ಥರ ರೆಡಿ ಆಗಿದ್ದೀವಿ. ಆ್ಯಂಡ್ ಎರಡು ಗ್ಲೌಸ್ ತೊಗೊಂಡಿದ್ದೀನಿ, ಯಾಕಂದರೆ ತುಂಬಾ ಚಳಿ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾವು ಆದಷ್ಟು ನಮ್ಮ ಒಂದು ಸೇಫ್ಟಿ ಮೆಜರ್ಮೆಂಟ್ ನಾವೇ ತೊಗೋಬೇಕಲ್ವಾ, ಸೊ ಅದಕ್ಕೋಸ್ಕರ. So this is my outfit and ಅವ್ರ ಔಟ್ಫಿಟ್ ಕೂಡ ನೀವು ನೋಡಿದ್ರಿ. ಸೊ ಹೇಗಿದೆ ನನ್ನ ಔಟ್ಫಿಟ್? ಆ್ಯಂಡ್ ಓಕೆ, ನನಗೆ ನಿನ್ನೆ ಅಂತೂ ತುಂಬಾ ಕೋಲ್ಡ್ ಆಗಿತ್ತು, ಇವತ್ತು ಸ್ವಲ್ಪ ವಾರ್ಮ್ ಅಂತ ಅನಿಸ್ತಾ ಇದೆ. ನೋಡಬೇಕು ಅಲ್ಲಿ ಹೇಗಿದೆ ಅಂತ ಹೇಳಿ. ಸೊ ಅಲ್ಲಿ ಹೋಗಿ ನಿಮಗೆ ನಾನು ತೋರಿಸ್ತೀನಿ Gulmarg ಹೇಗಿದೆ, Gulmarg ಬ್ಯೂಟಿ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲೇ ಟಿಫನ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ.
ಹೊಗೆ ಕಾಣಿಸುತ್ತಾ?
ಇಲ್ಲ, ಕಾಣಿಸಲ್ಲ.
ಕಾಣಿಸ್ತಾ?
ಕ್ಯಾಮ್ರಾದಲ್ಲಿ ಕಾಣಿಸಲ್ಲ, ಬಾಯಲ್ಲಿ ಹೊಗೆ ಬರೋದು. ಗೈಸ್, ಇದು ಔಟ್ಸೈಡ್ ಆಫ್ the hotel. ಇದು ನಾವಿರುವಂಥ ಹೋಟೆಲ್. ನೈಟ್ ವ್ಯೂ ತೋರಿಸಿದ್ದೆ ನಿಮಗೆ, ಡೇ ವ್ಯೂ ಇದು. ಸೊ ಈಚೆ ಬಿಸಿಲಿದೆ, ಬಟ್ ಅಷ್ಟೇ ಚಳಿನೂ ಇದೆ. ತುಂಬ ಚೆನ್ನಾಗಿದೆ. ಈಚೆ ಹಾಕಿದ್ದಾರೆ. ಆ್ಯಂಡ್ ನೀವು ನೋಡ್ಬೋದು, ಸಿ ಇಲ್ಲೆಲ್ಲ ಎಷ್ಟು, ಸಿ ಗೈಸ್, ಅವ್ರ ಹೆಸರೆಲ್ಲ ಬರೆದ್ಬಿಟ್ಟಿದ್ದಾರೆ. ಇದ್ರಲ್ಲಿ ನೋಡ್ಬೋದು ಎಷ್ಟು ಫಾಗ್ ಆಗಿದೆ ಅಂತ ನೀವು ನೋಡ್ಬೋದು. ಸಿ, I love Kashmir, ಸಖತ್ತಾಗಿದೆ. ನನ್ನ ಹೆಸರು ಒಂದು ಬರೆಯೋಣ, VH VH. Guys ನೋಡಿ, ಬಿಸಿಲಿದೆ, ಎಷ್ಟು ಫ್ರೀಸ್ ಆಗಿದೆ ನೋಡಿ ಗೈಸ್. ನನ್ನ ಹೆಸರು ಬರೆಯೋಣ ಇದ್ರ ಮೇಲೆ, ವರ್ಷ ವರ್ಷ. ಎಸ್, ಯಾರ್ದೋ ಕಾರ್ ಮೇಲೆ ಬರ್ದಿದ್ದೀವಿ ಗೈಸ್, ಅವ್ರು ಬಂದು ಏನಂತಾರೋ ಗೊತ್ತಿಲ್ಲ.
ನಾವೀಗ Gulmargಗೆ ಹೊರಟ್ವಿ. ನೀವು ನೋಡ್ಬೋದು ಕಾಶ್ಮೀರಲ್ಲಿ ಮನೆಗಳೆಲ್ಲ ಹೇಗೆ ಕಟ್ಟಿರ್ತಾರೆ ಅಂತ. ನಿಮಗೆ ತುಂಬ ಕಲರ್ಫುಲ್ ಅಂತಲೂ ಇರಲ್ಲ, ಎಲ್ಲ ವುಡ್ಡಿಂದ ಮಾಡಿರ್ತಾರೆ ಮನೆಗಳನ್ನು. ನಂಗೆ ಅಲ್ಲಿ ಮನೆಗಳು ನೋಡಿದ್ರೆ ಒಂಥರ ಯುನೀಕ್ ಅಂತ ಅನಿಸ್ತು. ಯಾವುದೂ ಚಿಕ್ಕ ಚಿಕ್ಕ ಮನೆಗಳಿರಲಿಲ್ಲ, ಎಲ್ಲ ದೊಡ್ಡ ದೊಡ್ಡ ಮನೆಗಳೇ ಕಾಣಿಸ್ತಿತ್ತು. ಒಂಥರ ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಎಕ್ಸ್ಟೀರಿಯರ್ ವರ್ಕ್ಸ್ ಎಲ್ಲನೂ ಸೇಮೇ ಇರುತ್ತೆ. ಸೊ ನೋಡ್ಬೋದು ನೀವು.
एक अंडा अंडा खाएगी हमें बैग में है।
ना, कोई बात नहीं, टेंशन मत लो।
चोरी किए हमने।
कहाँ चोरी किया है ये?
ಹಾ,
मैं ऑन the way open करने, फील ओपन करने पे दे दूंगा।
किसको चोरी किया?
ಫೀಲು.
एक
ले लो, एंजॉय करो, एंजॉय your drive.
ಎಲ್ಲಿ ಬ್ಯಾಗು? ಓ ಓ, ಅನದರ್ ಬ್ಯಾಗ್ ಮೇ ಹೇ ಬೈ.
कोई बात नहीं,
ನೀವಿಲ್ಲಿ ನೋಡ್ಬೋದು ಮಿಲ್ಟ್ರಿ ಗಾಡಿ ಸುಮಾರು ಕಡೆ ಒಂದೊಂದಷ್ಟಷ್ಟು ಕಡೆ ನಿಲ್ಲಿಸಿರ್ತಾರೆ. ನಾನಂತೂ ಫಸ್ಟ್ ಟೈಮ್ ನೋಡಿದ್ದು ಮಿಲ್ಟ್ರಿ ಗಾಡಿ. ಹಾಗೆಯೇ ಇಲ್ಲಿ ಸುಮಾರು ಹೈ ಸೆಕ್ಯೂರಿಟಿ ಇರುತ್ತೆ. ಯಾಕೆ ಅಂತ ನಿಮಗೂ ಗೊತ್ತಿರಬೇಕು, ಯಾಕಂದರೆ ಪಾಕಿಸ್ತಾನ ಬಾರ್ಡರಲ್ಲೇ ಬರುತ್ತೆ. ಸೊ ಅದಕ್ಕೋಸ್ಕರ ತುಂಬ ಹೈ ಸೆಕ್ಯೂರಿಟೀಸ್ ಇರುತ್ತೆ. ಸುಮಾರು ಕಡೆ ನಿಮಗೆ ಮಿಲಿಟ್ರಿ ಆಫೀಸರ್ಸ್ ಕಾಣಸಿಗ್ತಾರೆ.
ಗೈಸ್, ಇನ್ನ Gulmarg 47 kilometres ಇದೆ. ಇದು ಬಂದ್ಬಿಟ್ಟು ನ್ಯಾಷನಲ್ ಹೈವೇ. ಇದು ಪಾಕಿಸ್ತಾನ್ಗೆ ಹೋಗುತ್ತೆ ಹಂಗೆ ಇದು ರೋಡ್ ಇದು. ಬಟ್ ನಾವು ಪಾಕಿಸ್ತಾನ್ಗೆ ಹೋಗ್ತಾ ಇಲ್ಲ, ನಾವು ಗುಲ್ಮಾರ್ಗ್ ಹೋಗ್ತಾ ಇದೀವಿ. ನಮ್ಮನ್ನ ಬಿಡೋದು ಇಲ್ಲ ಅಲ್ಲಿ, ನಮ್ಗೆ ಬೇಕಾಗೂ ಇಲ್ಲ ಹೋಗೋಕ್ಕೆ.
120।
120, 120,
ನಿನಗೆ ನಾನೇ ಇಲ್ವಾ ಇಲ್ಲಿ? ನಾನ್ ಬಂದಿದ್ದೀನಿ, ನಿನ್ನ ಕರ್ಕೊಂಡ್ ಬಂದಿದ್ದೀನಿ ನಾನು.
80 ऊपर नहीं चलेगे।
ना ना,
ವೆರಿ ಗುಡ್,
क्योंकि 80 के ऊपर आपको भी जान है, हमारे भी जान है, आपको भी फैमिली है, मुझे भी फैमिली है।
ವೆರಿ ಗುಡ್ ಬೈ.
ನಾವ್ ಅನ್ಕೊಂಡಿದ್ವ ಹಿಂಗೆಲ್ಲ ನಾವು ಟ್ರಿಪ್ ಬರ್ತೀವಿ ಅಂತಲ್ಲ
संभल के चलना चाहिए, संभल के,
ಆರಾಮ್
ಕಪಲ್ಸ್.
आराम से।
ಆರಾಮ್ ಸೆ.
10 मिनट ज़्यादा लग जाएगा, कोई बात नहीं, कोई टेंशन नहीं।
ಇವೆಲ್ಲ ಕಳ್ಸ್ಕೊಂಡ್ರ ನೀವು?
ಗೈಸ್, ಇವಾಗ ಸ್ಟ್ರೈಟ್ ಹೋದ್ರೆ ಇದು ಬಂದ್ಬಿಟ್ಟು ಪಾಕಿಸ್ತಾನ್ಗೆ ಹೋಗುತ್ತೆ ಹೈವೇ ಇದು.
Gateway of Gulmarg,
ಇದು ಲೆಫ್ಟ್ ತಗೊಂಡ್ರೆ ನಾವು ಗುಲ್ಮಾರ್ಗ್ ಹೋಗ್ತೀವಿ.
Gateway of Gulmarg
gateway of
ಇಲ್ಲಿ ನೋಡಿ, ಇಲ್ಲಿ ಗೇಟ್ ವೇ ಆಫ್ ಗುಲ್ಮಾರ್ಗ್ ಅಂತ ಬರ್ತಿದೆ, ಆರ್ಚ್ ಇದೆ.
marker भैया, 2 सेकंड साइड में हम लोग फोटो निकालेंगे।
ಸ್ಟ್ರೈಟ್ ಹೋದ್ರೆ ಪಾಕಿಸ್ತಾನ್ಗೆ ಹೋಗುತ್ತಂತೆ. ಬಟ್ ಪಾಕಿಸ್ತಾನ ಹೋಗೋದು ಇಲ್ಲ, ನಮ್ಗೆ ಇಷ್ಟನೂ ಇಲ್ಲ. ನಾವು ಬರೀ ಗುಲ್ಮಾರ್ಗ್ ಹೋಗ್ತೀವಿ, ನೋಡ್ಕೊಂಡ್ ಬರ್ತೀವಿ ಅಷ್ಟೇ.
ए 2 सेकंड भैया, ये ले फोटो।
किसको फोटो उठाना है?
हाँ वो एक फोटो निकालना है। गेटवे ऑफ गुलमर्ग पे पट्टन
ಗೈಸ್, ನಾವೀಗ ಗುಲ್ಮಾರ್ಗ್ ಹೋಗ್ತಾ ಇದೀವಿ.
के साथ
ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಬೆಟ್ಟ ಫುಲ್ಲು ಸ್ನೋ ಇದೆ.
ड्रेस
ನಾವೀಗ ಅಲ್ಲಿಗೆ ಹೋಗ್ತಾ ಇರೋದು. ಅಂಡ್ ಈ ಕಡೆ ತುಂಬ ಇನ್ನೊಂದು ದೊಡ್ಡ ಬೆಟ್ಟ ಕಾಣಿಸ್ತಾ ಇದೆ. ಅಲ್ಲಿ ಬಂದ್ಬಿಟ್ಟು ಸೆಕೆಂಡ್ ಫೇಸ್ ಅಂತಾರೆ ಅದನ್ನ.
क्या कोर रात मिस्टेक
ಅದ್ರ ಮೇಲೆ ಫುಲ್ಲು ಸ್ನೋ ಫುಲ್ ಫಿಲ್ ಇರುತ್ತೆ. ಸೊ ನಾವು ಕೇಬಲ್ ಕಾರ್ ಹೋಗ್ತಾ ಇದೀವಿ ಅಲ್ಲಿಗೆ. So stay tune.
ತೋರಿಸ್ತೇನೆ ಆಮೇಲೆ.
On the way ಹೋಗಬೇಕಾದ್ರೇ mountains ಎಲ್ಲ ನೋಡಿನೇ ನಂಗೆ ತುಂಬ ಖುಷಿಯಾಗಕ್ಕೆ ಸ್ಟಾರ್ಟ್ ಆಯಿತು. ಎಷ್ಟೊತ್ತಿಗೆ ಹೋಗಿ ಗುಲ್ಮರ್ಗ್ ರೀಚ್ ಆಗ್ತೀವಿ ಅಂತ ಹೇಳಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. It's like dream come true moment ನನಗೆ.
Gulmarg ಹೋಗೋ ಮುಂಚೆ ಇಲ್ಲಿ ರೆಂಟ್ಗೆ ಜಾಕೆಟ್ಸ್ ಆ್ಯಂಡ್ ಶೂಸ್ ಎಲ್ಲ ತೊಗೊಳ್ಬೇಕು, because ನಾವು ಹಾಕೊಳ್ಳೋ ಶೂಸ್ ಅಲ್ಲಿ ವರ್ಕ್ ಆಗಲ್ಲ. ಅದಕ್ಕೆ ನಾವು ರೆಂಟ್ಗೆ ಶೂಸ್, ಜಾಕೆಟ್ಸ್ ಎಲ್ಲ ತೊಗೋಬೋದು. ಎಲ್ಲ ತೊಗೊತಾ ಇದ್ದಾರೆ ಶೂಸ್ ಎಲ್ಲ. ಈಗ ನಾವು ಶೂಸ್ ತೊಗೊಂಡ್ವಿ, ಜಾಕೆಟ್ ಹೇಗೂ ನಮ್ಮ ಹತ್ರ ಇದೆ. ಸೊ ಅದಕ್ಕೋಸ್ಕರ ಅವರೆಲ್ಲ ಜಾಕೆಟ್, ಶೂಸ್ ಎಲ್ಲ ತೊಗೋತಾ ಇದ್ದಾರೆ. ಇಲ್ಲಿ ನಮ್ಮನ್ನ ಕರ್ಕೊಬಂದಿರೋ ಡ್ರೈವರ್ಗೆ ಕಮಿಷನ್ ಕೊಡೋದಿರುತ್ತೆ. ಸೊ ಅವರು ತುಂಬ ಫೋರ್ಸ್ ಮಾಡ್ತಾರೆ ಜಾಕೆಟ್ಸ್ ತೊಗೊಳ್ಳಿ ಅಂತ. ನಿಮ್ಮ ಹತ್ರ ಇಲ್ಲ ಅಂದರೆ you can buy, but buy sorry rent ಮಾಡ್ಬೋದು. ರೆಂಟ್ ಕೂಡ ಜಾಸ್ತಿನೇ ಇದೆ, 2000, 1000 ಆ ಥರ ಎಲ್ಲ ಇದೆ. ನಾವು ಬರೀ ಶೂಸ್ ಮಾತ್ರನೇ ಇವಾಗ ತೊಗೊಂಡಿದ್ದೀವಿ. ನಾವು ಹಾಕ್ಕೊಂಬಂದಿರೋ ಶೂಸು ಇಲ್ಲಿ ಏನು ಓಡಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಗುಲ್ಮರ್ಗ್ ಹೋಗೋಕ್ಕಿಂತ ಮುಂಚೆನೇ ಇಲ್ಲಿ ರೆಂಟ್ಗೆ ಎಲ್ಲ ಅಂಗಡಿಗಳಿರ್ತವೆ. ಸೊ ಅವರು ಡ್ರೈವರ್ ನಿಲ್ಲಿಸ್ತಾರೆ, ಸೊ ಅಲ್ಲೇ ತೊಗೋಬೇಕು. ಆಮೇಲೆ ಒಂದು ವಾಟರ್ ಪ್ರೂಫ್ ಗ್ಲೌಸ್ನ ತೊಗೊಂಡ್ವಿ, ಹಾಗೆಯೇ ವಾಟರ್ ಪ್ರೂಫ್ ಸಾಕ್ಸ್ನ ಕೂಡ ತೊಗೊಂಡ್ವಿ. ಅದನ್ನೆಲ್ಲ ಬೈ ಮಾಡಿದ್ವಿ. ಶೂಸ್ ಮಾತ್ರ ರೆಂಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಜಾಕೆಟ್ಸ್ ಇಲ್ಲ ಅಂದರೆ ಅದನ್ನು ಕೂಡ ರೆಂಟ್ ಮಾಡಬೇಕಾಗತ್ತೆ. ಇಲ್ಲಿ ಕಂಪ್ಲೀಟ್ ರೆಂಟ್ ಏನು ಸ್ನೋ ಔಟ್ಫಿಟ್ಸ್ ಏನಿರುತ್ತೆ, ಸೊ ಅದನ್ನು ರೆಂಟ್ ಮಾಡ್ಕೋಬೋದು. ಆ್ಯಂಡ್ ಸುತ್ತ ನೋಡ್ಬೋದು, ಇದೇ ಥರನೇ ಸ್ನೋ ಗುಲ್ಮರ್ಗಲ್ಲಿರುತ್ತೆ. So I am so excited to see beauty of Gulmarg.
ನಾವು ಶೂಸ್ ಎಲ್ಲ ತೊಗೊಂಡು ಹಾಗೆ ವಾಟರ್ ಪ್ರೂಫ್ ಸಾಕ್ಸ್ ಎಲ್ಲ ತೊಗೊಂಡು ಹೊರಟ್ವಿ ನಾವು ಗುಲ್ಮರ್ಗಿಗೆ. ಆ್ಯಂಡ್ ನಮ್ಮ ಹತ್ರ ಜಾಕೆಟ್ಸ್ ಎಲ್ಲ ಇರೋದ್ರಿಂದ ನಾವು ಜಾಕೆಟ್ಸ್ನೆಲ್ಲ ಬೈ ಮಾಡಲಿಲ್ಲ, ಲೈಕ್ ರೆಂಟ್ ಮಾಡಲಿಲ್ಲ. ನಿಮ್ಮ ಹತ್ರ ಜಾಕೆಟ್ಸ್ ಇದ್ದರೆ ನೀವು ಕ್ಯಾರಿ ಮಾಡ್ಬೋದು. ಆ್ಯಂಡ್ ಗುಲ್ಮರ್ಗ್ ಇನ್ನೇನು ರೀಚ್ ಆಗ್ತಾ ಇದ್ದೀವಿ, ನೀವು ನೋಡ್ಬೋದು 9 ಕಿಲೋಮೀಟರ್ಸ್ ಇದೆ. ನಾನು ವಿಂಡೋ ಸೈಡ್ ಕುತ್ಕೊಂಡಿರೋದ್ರಿಂದ ತುಂಬ ಎಂಜಾಯ್ ಮಾಡ್ತಿದ್ದೆ ವ್ಯೂನ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. It's like Heaven ಅಂತಲೇ ಹೇಳ್ಬೋದು. No words to say.
ನಾವು ಗುಲ್ಮರ್ಗ್ ಹೋಗ್ತಾ ಇದೀವಿ. ವರ್ಷ ಸರಿ ಬ್ರೋ, ಓಕೆ. ಆಚೆ ಕಡೆ ವ್ಯೂ ತೋರ್ಸೋಣ.
ನಾವೀಗ ಕೆಳಗಡೆಯಿಂದ ಮೇಲೆ ಬರ್ತಾ ಇದ್ದೀವಿ. ಆ ವ್ಯೂ ಅಂತೂ ನೀವು ನೋಡ್ಬೋದು. ನನಗೆ ಈ ಕ್ಯಾಮ್ರಾದಲ್ಲಿ ಎಷ್ಟು ಜಸ್ಟಿಸ್ ಮಾಡ್ತಿದೆ ಅಂತ ಗೊತ್ತಿಲ್ಲ. ನೀವು ಕಣ್ಣಾರೆ ನೀವು ನೋಡಿದಾಗ ಆ ಒಂದು ವ್ಯೂ ಅಷ್ಟು ಸಖತ್ತಾಗಿ ಕಾಣುತ್ತೆ. ಆ್ಯಂಡ್ ಫೈನಲಿ ನಾವು ಗುಲ್ಮರ್ಗ್ ರೀಚ್ ಆದ್ವಿ. ಗಂಡೋಲಾ ರೈಡ್ಗೆ ಹೋಗಬೇಕು ನಾವಿವಾಗ.
ತೋರ್ಸಿ.
ಹಿಂದೆ ಒಂದು ಟೆಂಪಲ್ ಇದೆ, ಅಲ್ಲಿ ಮೇಲೆ ಒಂದು ಟೆಂಪಲ್ ಇದೆ. ಹೋಗ್ತಾ ಇದೀವಿ ಇವಾಗ ಗಂಡೋಲಾ ರೈಡ್. ಸಖತ್ ಕೋಲ್ಡ್ ಇದೆ.
ಆಗ್ಲೇ ಸುಮ್ಮನೆ ಇಷ್ಟು ದೂರ ಬಂದ್ಬಿಟ್ವಿ.
ಇದು ಸ್ಲೈಡರ್ಸ್ ರೈಡ್. ಇದು ತುಂಬ ದೂರ ಇರೋದ್ರಿಂದ ನಡೆಯೋಕ್ಕಾಗಲ್ಲ ಅಂತ ಹೇಳಿ ಸ್ಲೈಡರ್ಸ್ ರೈಡ್ ತೊಗೊಂಡ್ವಿ ನಾವು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನಂತೂ ಒಳ್ಳೆ ಮುದುಕಿ ಥರ ಕೂತಿದ್ದೆ. ಆ್ಯಂಡ್ ಹರಿ ಕೂಡ ಸ್ವಲ್ಪ ದೂರ ನನ್ನ ಎಳ್ಕೊಂಡು ಎಳ್ಕೊಂಡು ಬರ್ತಾಯಿದ್ರು ಆ ಸ್ಲೈಡ್ಸಲ್ಲಿ. ತುಂಬ ಚೆನ್ನಾಗಿತ್ತು. And it's not necessary because ನಮಗಲ್ಲಿ road ಗೊತ್ತಾಗಲ್ಲ ಅಂತ ಹೇಳಿ ತುಂಬ ದೂರ ಅಂತೆಲ್ಲ ಹೇಳಿ ಅಮರಿಸ್ತಾರೆ. ಅದು ತೊಗೊಳ್ಳೋ ನೆಸಸರಿ ಇಲ್ಲ ಅಂತ ನಮಗೆ ಆಮೇಲೆ ರಿಲೈಸ್ ಆಯಿತು. ನಾವು ಗಂಡೋಲಾ ರೈಡ್ ಫೇಸ್ 1ಗೆ ಬುಕ್ ಮಾಡಿದ್ವಿ. ಸೊ 11 o'clock book ಮಾಡಿದ್ವಿ. ನಾವು ಸ್ವಲ್ಪ ಲೇಟ್ ಆಯಿತು ಬರೋದಕ್ಕೆ, ರೀಚ್ ಆಗೋದಕ್ಕೆ ಲೇಟ್ ಆಯಿತು. ಸೊ ಅದಕ್ಕೋಸ್ಕರ ನಾವು ಕ್ಯೂ ಅಲ್ಲಿ ನಿಂತಿದ್ವಿ. ಇನ್ನು ಮಧ್ಯಾಹ್ನದ ಮೇಲೆ ಬರೋರಿಗೆಲ್ಲ ತುಂಬಾನೇ ಕ್ಯೂ ಇರುತ್ತೆ. ಸೊ ಆನ್ ಟೈಮ್ಗೆ ನೀವು ಹೋಗಿ, ಆನ್ ಟೈಮ್ಗಿಂತ ಮುಂಚೆನೇ ಹೋದರೆ ತುಂಬ ಒಳ್ಳೇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because ತುಂಬಾನೇ ಲೈನ್ ನೀವು ವೇಟ್ ಮಾಡಬೇಕಾಗತ್ತೆ. ಯಾಕಂದರೆ ಮೇಲೆ ಹೋಗೋಷ್ಟರಲ್ಲೇ ನಿಮಗೆ ಮಧ್ಯಾಹ್ನ ಈವ್ನಿಂಗ್ ಆಗಿಬಿಟ್ರೆ ನಿಮ್ಗೆ ಅಲ್ಲಿ ಇರೋದಕ್ಕಾಗಲ್ಲ, ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ.
ಗೈಸ್ ನೋಡಿ, ನಾವಿಲ್ಲಿ ಗಂಡೋಲ ರೈಡ್ ಬಂದಿದ್ದೀವಿ ಫೇಸ್ 1ಗೆ. ಬಟ್ ಇಷ್ಟೊಂದು ಕ್ಯೂ ಇದೆ.
ಇದು ವೀಕ್ ಡೇಲಿ ಇಷ್ಟೊಂದು ಕ್ಯೂ ಇದೆ. ಸೊ ಇದೆಲ್ಲ ಆದ್ಮೇಲೆ ನಾವು ಟಿಕೆಟ್ ತೋರಿಸ್ಬಿಟ್ಟು ನಾವು ಒಳಗಡೆ ಹೋಗ್ಬೇಕು. So whenever you come, ticket ಅಂತೂ ಲಾಸ್ಟ್ ಮೂಮೆಂಟಲ್ಲಿ ಬುಕ್ ಮಾಡೋಕೆ ಹೋಗ್ಬೇಡಿ. ಒಂದು 15 days, 1 month prior book ಮಾಡಿದ್ರೆ ಒಳ್ಳೇದು.
ನಾವು ಆಲ್ಮೋಸ್ಟ್ 1 ಅವರ್ ವೇಟ್ ಮಾಡಿದ್ವಿ. ಆಮೇಲೆ ಕೇಬಲ್ ಕಾರ್ ಬಂತು. ಒಂದು ಕೇಬಲ್ ಕಾರಲ್ಲಿ 6 ಜನ ಕುತ್ಕೋಬೋದು. ನಾವು ಫಸ್ಟು ಫೇಸ್ 1ಗೆ ಹೋಗಿ ಆಮೇಲೆ ನಾವು ಫೇಸ್ 2ಗೆ ಡೈರೆಕ್ಟ್ ಹೋಗ್ತೀವಿ. ಫೇಸ್ 1ಅಲ್ಲಿ ತುಂಬ ಜನ ಇರ್ತಾರೆ. ನೀವು ನೋಡ್ಬೋದು, ಫೇಸ್ 1ಗೆ ಇವಾಗ ಹೋಗ್ತಾ ಇದ್ದೀವಿ. ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಫೇಸ್ 2 ಇಂದ ಇನ್ನೂ ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಕಾರಲ್ಲಿ ಹೋಗುವಂಥ ಮಜಾನೇ ಬೇರೆ, ತುಂಬಾ ಚೆನ್ನಾಗಿರುತ್ತೆ.
ಆ್ಯಂಡ್ ಕೇಬಲ್
ಆ ಎಕ್ಸ್ಪೀರಿಯನ್ಸ್ ಹೇಳೋಕ್ಕಾಗಲ್ಲ. ಆ್ಯಂಡ್ ನಿಮ್ಮ ಕೆಳಗೆ ನೋಡಿದ್ರು ಏನೂ ಭಯನೂ ಆಗಲ್ಲ. ಆ್ಯಂಡ್ ಸುತ್ತ ಒಂದು ವ್ಯೂವನ್ನು ನೋಡ್ಕೋಬೋದು. ಆ್ಯಂಡ್ ಸ್ನೋ ಫುಲ್ ಆಫ್ ಮೌಂಟೇನ್ನ ನೀವು ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಆ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲರೂ ಮಾಡಬೇಕು. Gulmargಲ್ಲಿ ಆಲ್ಮೋಸ್ಟ್ ಎಲ್ಲರೂ ಬಂದು ಫೇಸ್ 1ಗೆ ಸ್ಟಾಪ್ ಆಗ್ತಾರೆ. ಫೇಸ್ 2ನು ನೀವು ನೋಡಲೇಬೇಕು. And view, look at the view guys, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಕೆಳಗಡೆಯಿಂದ ಫೇಸ್ 1ಗೆ ಜಸ್ಟ್ 3 ಮಿನಿಟ್ಸ್ ತೊಗೊಳುತ್ತೆ ಅಷ್ಟೇ ಕೇಬಲ್ ಕಾರಲ್ಲಿ, not more than that. ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ ನನಗಂತೂ. ಆ್ಯಂಡ್ ನಾವು ಹೋಗೋಷ್ಟರಲ್ಲೇ ಆಲ್ಮೋಸ್ಟ್ ಆಫ್ಟರ್ನೂನ್ ಆಗೋಗಿತ್ತು. ನಾವು
ಇದು ಫೇಸ್ 1 ಇಂದ ನಾವು ಫೇಸ್ 2ಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು. ನಾವು ಫೇಸ್ 2ಗೆ ಅಲ್ಲಿ ಹೋಗ್ಬೇಕು, ಮೇಲೆ ಹೋಗ್ಬೇಕು. ಬನ್ನಿ ಇವಾಗ ಹೋಗೋಣ.
ಈಗ ಫೇಸ್ 1ಇಂದ ಫೇಸ್ 2 ಹೋಗ್ತಾ ಇದ್ದೀವಿ. ಆ್ಯಂಡ್ ಅದು ಇನ್ನೂ ಸಖತ್ತಾಗಿತ್ತು. ನನಗಂತೂ ನನ್ನ ಕಣ್ಣನ್ನೇ ನಂಬೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಗೈಸ್. ನಾನು ಹೇಗೆ ಎಕ್ಸ್ಪ್ರೆಸ್ ಮಾಡಲಿ ನನ್ನ ಖುಷಿನ ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟು ಖುಷಿ ಆಗ್ತಿತ್ತು. ನಿಜವಾಗ್ಲೂ ನಾನು ಬಂದಿದ್ದೀನ ಅನ್ನೋಕೆ ಸ್ಟಾರ್ಟ್ ಆಯಿತು. ತುಂಬಾ ಚೆನ್ನಾಗಿತ್ತು. ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಫೇಸ್ 1ಇಂದ ಫೇಸ್ 2ಗೆ it's more than 10 minutes ತೊಗೊಳುತ್ತೆ, ಅಷ್ಟು ಉದ್ದ ಇದೆ. ಆ್ಯಂಡ್ ಅಷ್ಟು ಹೈಟಲ್ಲಿ ಫೇಸ್ 2 ಇದೆ. ಸೊ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಸೈಡಲ್ಲೆಲ್ಲ ಸ್ಲೈಡ್ಸ್ ಇತ್ತು. ಸೊ ಅದು ಬಂದ್ಬಿಟ್ಟು ಸ್ಕೈಕಿಂಗ್ ಮಾಡ್ತಾರಲ್ಲ, ಸೊ ಅವರಿಗೆ ಆ ಒಂದು ಲೈನ್. ಆ್ಯಂಡ್ ನಾವು ಹೋಗ್ತಾ ಇರೋದು ಕೇಬಲ್ ಕಾರಲ್ಲಿ. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಭೂಮಿ ಮೇಲಿರುವಂಥ ಸ್ವರ್ಗ ಇದೇನೇ ಅಂತ ಹೇಳ್ಬೋದು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಕೆಳಗಡೆ ಅದೇನೇನು ಲೈನ್ಸ್ ಎಲ್ಲ ಕಾಣ್ತಿದೆಯಲ್ಲ, ಅದೆಲ್ಲ ಸ್ಕೈಕಿಂಗ್ ಮಾಡಿರೋದು. ಸೊ ಸ್ಕೈಕಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ನಮಗೆಲ್ಲ ಮಾಡೋಕ್ಕೆ ಬರಲ್ಲ. ಆ್ಯಂಡ್ ಗೊತ್ತಿರೋರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. And look at the view guys, I just lost myself ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಬ್ರೆತ್ ಟೇಕಿಂಗ್ ಮೂಮೆಂಟ್ ಇದು. ನಾನು ಎಷ್ಟೊಂದು ಸ್ನೋ ನೋಡ್ತಾ ಇರೋದು ಆ್ಯಂಡು ಹೈಟಲ್ಲಿ ನಾನು ನೋಡ್ತಾ ಇದ್ದೀನಿ. I was like I am completely lost in the snow ಅಂತಲೇ ಹೇಳ್ಬೋದು. ನಾನು ತುಂಬ ಚಿಕ್ಕ ಹುಡುಗಿ ಥರ ಎಲ್ಲ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಸಕ್ಕತ್ತಾಗಿತ್ತು. I just enjoy the moment. I enjoyed a lot like a kid. ನೀವು ನೋಡ್ತಾ ಇರ್ಬೋದು ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಆ ಸ್ನೋನೆಲ್ಲ ಎತ್ಕೊಂಡು I just feel that moment. ಆ ಮೂಮೆಂಟ್ನ ನಾನು ತುಂಬಾ ಎಂಜಾಯ್ ಮಾಡಿದ್ದೀನಿ ಈ ಓಲ್ಡ್ ಟ್ರಿಪ್ಪಲ್ಲಿ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮೋರ್ ಮೋರ್ ವೀಡಿಯೋಸ್ಗೋಸ್ಕರ ನನ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you the next vlog. Bye, take care, love you all.